ಪ್ರಕರಣಗಳ ವಿಚಾರಣೆ ನಡೆಸುವಲ್ಲಿ ನ್ಯಾಯಮೂರ್ತಿಗಳು ದಾಖಲೆಯನ್ನ ಬರೆದಿದ್ದಾರೆ. ಒಂದೇ ದಿನ ಆರುನೂರು ಪ್ರಕರಣಗಳ ವಿಚಾರಣೆಯನ್ನ ನಡೆಸಿದ್ದಾರೆ ನ್ಯಾಯಮೂರ್ತಿಗಳು. ಹೌದು, ಒಂದೇ ದಿನ ಆರುನೂರು ಪ್ರಕರಣಗಳ ವಿಚಾರಣೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ದಾಖಲೆಯ ಆರುನೂರು ಪ್ರಕರಣಗಳ ವಿಚಾರಣೆ ನಡೆದಿದೆ. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ತಮ್ಮದೇ ದಾಖಲೆಯನ್ನ ಮುರಿದಿದ್ದಾರೆ. ಕ್ರಿಮಿನಲ್ ಪ್ರಕರಣ ರದ್ದು ಕೋರಿದ್ದ ಅರ್ಜಿಗಳ ವಿಚಾರಣೆಯನ್ನು ನಡೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೆರಡರಂದು ಒಂದೇ ದಿನ ಐನೂರ ಇಪ್ಪತ್ತೆರಡು ಪ್ರಕರಣಗಳ ವಿಚಾರಣೆಯನ್ನು ಇವರು ನಡೆಸಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತರಂದು ಒಂದೇ ದಿನ ಐವತ್ತು ತೀರ್ಪುಗಳನ್ನು ಪ್ರಕಟಿಸಿರ್ತಾರೆ. ಇದೀಗ ತಮ್ಮದೇ ದಾಖಲೆಯನ್ನು ಮುರಿದಿದ್ದಾರೆ. ಒಟ್ಟು ಆರುನೂರು ಪ್ರಕರಣಗಳ ವಿಚಾರಣೆಯನ್ನ ಒಂದೇ ದಿನ ನಡೆಸುವ ಮೂಲಕ ಸಾಧನೆ ಮಾಡಿದ್ದಾನೆ. ಇನ್ನು ಬಾಕಿ ಪ್ರಕರಣಗಳ ವಿಲೇವಾರಿಯಲ್ಲಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದಾರೆ. ಕೋರ್ಟ್ ಅಂದ ಸಂದರ್ಭದಲ್ಲಿ ಪ್ರಕರಣಗಳು ವಿಚಾರಣೆ ಅಂದಾಗ ಬಹಳಷ್ಟು ಸಮಯ ಹಿಡಿಯತ್ತೆ, ಕೇಸ್ಗಳ ಸಂಖ್ಯೆ ಅತಿ ಹೆಚ್ಚು. ಈ ನಡುವೆ ನ್ಯಾಯಮೂರ್ತಿಗಳು ಮಾಡಿರುವಂತಹ ಸಾಧನೆಯನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಒಂದೇ ದಿನ ಆರುನೂರು ಪ್ರಕರಣಗಳ ವಿಚಾರಣೆಯನ್ನ ನ್ಯಾಯಮೂರ್ತಿಗಳು ನಡೆಸಿದ್ದಾರೆ. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಸಾಧನೆ ಇದು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೆರಡರಂದು ಒಂದೇ ದಿನ ಐನೂರ ಇಪ್ಪತ್ತೆರಡು ಪ್ರಕರಣಗಳ ವಿಚಾರಣೆಯನ್ನ ಇವರು ನಡೆಸಿರ್ತಾರೆ. ಸೊ ಅವರದ್ದೇ ದಾಖಲೆಯನ್ನ ನ್ಯಾಯಮೂರ್ತಿಗಳು ಮುರಿದಿರೋದನ್ನ ನೀವು ಗಮನಿಸ್ತಿದ್ದೀರಿ ಮತ್ತು ಮಹತ್ವದ ಹೆಜ್ಜೆಯನ್ನ ಈ ಮೂಲಕ ಇಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.